ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್.
ಗಾಂಧಿಗಂಜ್ ಲಿಮಿಟ್ಸ್ಗೆ ಬರುವಂಥ ಗೋಲ್ಡ್ ಆದರ್ಶ್ ಕಾಲನಿಯಲ್ಲಿ ಬೆಳ್ಳಂ ಬೆಳಗ್ಗೆ ಮೂರುವರೆಗೆ ಒಂದು ರಾಬರಿ ಆಗಿರುತ್ತದೆ. ಆ, ಸುಮಾರು ನಾಲ್ಕು ಜನರು ಮನೆಗೆ ನುಗ್ಗಿ ಏರ್ ಪಿಸ್ಟಲ್ ತೋರಿಸಿ, ಆ, ಮಚ್ಚು, ಆ, ಚಾಕು ತೋರಿಸಿ, ಇಬ್ಬರು ಹೆಣ್ಮಕ್ಳಿಗೆ ಹೆದರಿಸಿ ಅವರನ್ನು ಒಂದು ರೂಮಲ್ಲಿ ಕೂಡಿ ಹಾಕಿ ರಾಬರಿ ಮಾಡಿದ್ದಾರೆ. ಸುಮಾರು ಇನ್ನೂರ ಎಂಬತ್ತು ಗ್ರಾಮಗಳ ಗೋಲ್ಡನ್ನು ಲೂಟಿ ಮಾಡಿಕೊಂಡು ಹೋಗಿದ್ದಾರೆ ಅಂತ ಮಾಹಿತಿ ನಮಗೆ ಬರುತ್ತೆ. ಬಂದ ತಕ್ಷಣ ಹಿರಿಯ ಅಧಿಕಾರಿಗಳು, ನಾನು ಮತ್ತು ನಮ್ಮ ಕ್ರೈಮ್ ಸ್ಟಾಫು, ನಮ್ಮ ಎವಿಡೆನ್ಸ್ ಟೀಮು ಎಲ್ಲ ಕೂಡ ಹೋಗಿ ಸೀನ್ ಆಫ್ ಕ್ರೈಮನ್ನು ಪರಿಶೀಲಿಸಿದಾಗ ಅಲ್ಲಿ ನಮಗೊಂದು ಮಹತ್ವದ ಕ್ಲೂ ಸಿಕ್ಕಿರುತ್ತದೆ. ಆ ಕ್ಲೂ ಮೇರೆಗೆ ನಾವು ಆ ಆರೋಪಿಗಳಿಗೆ ಬೆನ್ನತ್ತಿಕೊಂಡು ಲಾತೂರ್ ಡಿಸ್ಟ್ರಿಕ್ಟ್ಗೆ ಹೋಗ್ತೇವೆ. ಆ, ಅಕ್ಷಯ್ ಅನ್ನುವ ಒಬ್ಬ ಆರೋಪಿ ಪುಣೆ ಆ, ಸೇರಿದ್ದವನು. ಈ ಆರೋಪ ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾನನ್ನುವ ಖಚಿತ ಮಾಹಿತಿ ಮೇರೆಗೆ ಲೋಕಲ್ ಪೊಲೀಸರ ಸಹಾಯದಿಂದ ನಮ್ಮ ಇನ್ಸ್ಪೆಕ್ಟರ್ ಆ, ಹೋಗಿ ಆ ವ್ಯಕ್ತಿಯನ್ನು ಮೂವತ್ತನೇ ತಾರೀಕು, ಅಂದರೆ ಕೃತ್ಯ ನಡೆದ ನಾಲ್ಕೇ ದಿನದಲ್ಲಿ ಆ ವ್ಯಕ್ತಿಯನ್ನು ದಸ್ತಗಿರಿ ಮಾಡ್ತಾರೆ. ಆಮೇಲೆ ನಿನ್ನೆ ನಾವು ಕೋರ್ಟಿಗೆ ಹಾಜರುಪಡಿಸಿದ್ದೇವೆ. ಆ ವ್ಯಕ್ತಿ ಕಡೆಯಿಂದ ಸ್ಟೇಟ್ಮೆಂಟ್ ಪಡೆದಿದ್ದಾಗ ತನ್ನೊಟ್ಟಿಗೆ ಕೃತ್ಯದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ, ಅವರ ಹೆಸರುಗಳು, ಅವರ ವಿಳಾಸ, ಅವರ ಅಡ್ರೆಸ್ಸು, ಫೋನ್ ನಂಬರ್ಸ್ ಎಲ್ಲ ನಮಗೆ ಕೊಡ್ತಾರೆ. ಲೊಕೇಶನ್ ಹಾಕೊಂಡು ಹೋದಾಗ ನಮ್ಮ ಇಲ್ಲೇ ಹೊನ್ನಿಕೇರಿ ಕ್ರಾಸ್ ಕಡೆ ಒಂದು ಫಾರೆಸ್ಟಲ್ಲಿ ಅಡಗಿದ್ದಾರೆ ಅಂತ ನಮಗೆ ಗೊತ್ತಿರ್ತದೆ. ಅವರನ್ನು ಹಿಡಿಬೇಕಂತ ನಮ್ಮ ಇನ್ಸ್ಪೆಕ್ಟರು, ಇಬ್ಬರು ಇನ್ಸ್ಪೆಕ್ಟರ್ಸ್ ವಿತ್ ಕ್ರೈಮ್ ಸ್ಟಾಫ್ ಹೋದಾಗ ಆ ಇಬ್ಬರು ಆರೋಪಿಗಳಲ್ಲಿ ಆ, ಕರ್ತಾರ್ ಸಿಂಗ್ ಅಂತ ಒಬ್ಬ ಆರೋಪಿ ತುಂಬ ಅಗ್ರೆಸಿವ್ ಆಗಿ ನಮ್ಮ ಕ್ರೈಮ್ ಸ್ಟಾಫ್ ಮೇಲೆ ಚಾಕುನಿಂದ ಹಲ್ಲೆ ಮಾಡಿರ್ತಾನೆ. ಚೆಸ್ಟ್ ಮೇಲೆ ಸ್ವಲ್ಪ ಡೀಪ್ ಗಾಯವಾಗಿರ್ತದೆ. ಆ, ನಮ್ಮ ಇನ್ಸ್ಪೆಕ್ಟರ್ ಎಚ್ಚೆತ್ತುಕೊಂಡು ಆ ವ್ಯಕ್ತಿಗೆ ವಾರ್ನಿಂಗ್ ಕೊಟ್ಟು ಒಂದ್ಸತಿ ಗಾಳಿಯಲ್ಲಿ ಫೈರಿಂಗ್ ಮಾಡಿದ್ರು ಸಹ ಆ ವ್ಯಕ್ತಿ ಸ್ಟಿಲ್ ದಾಳಿ ಮಾಡಬೇಕಂತ ಪ್ರಯತ್ನ ಮಾಡಿದ್ದರು. ನಮ್ಮ ಇನ್ಸ್ಪೆಕ್ಟರ್ ಆ ವ್ಯಕ್ತಿಯ ಕಾಲ್ ಮೇಲೆ ಫೈರಿಂಗ್ ಮಾಡಿ ಆ, ತದನಂತರ ಆ ವ್ಯಕ್ತಿಯನ್ನು ವಶಕ್ಕೆ ಪಡೆದಿರ್ತಾರೆ. ಆ, ಆ ವ್ಯಕ್ತಿ ಆ ಅಕ್ಯೂಸ್ಡನ್ನು ಹಾಗೂ ನಮ್ಮ ಸ್ಟಾಫನ್ನು ಇಬ್ಬರನ್ನ ಬ್ರಿಮ್ಸ್ ಹಾಸ್ಪಿಟಲ್ ಕರ್ಕೊಂಡು ಬಂದು ಅಡ್ಮಿಟ್ ಮಾಡಿರ್ತಾರೆ. ಎರಡನೇ ಆರೋಪಿ ಜಗಜೀತ್ ಮಾತ್ರ ಅಲ್ಲಿಂದ ಓಡಿ ಹೋಗ್ತಾನೆ. ನಮ್ಮ inspector plus crime staff plus D Y S P ಶೋಧ ಕಾರ್ಯಾಚರಣೆಯನ್ನು ಮುಂದುವರಿಸಿ ವಿತಿನ್ ಟೂ ಅವರ್ಸ್ ಮತ್ತೆ ಅದೇ ಫಾರೆಸ್ಟಲ್ಲಿ ಜಗಜೀತ್ ಅನ್ನುವ ಈ ದರೋಡೆ, ಈ ರಾಬರಿಯಲ್ಲಿ ಭಾಗಿಯಾಗಿದ್ದ ಆ, ನಾಲ್ಕು ಜನರಲ್ಲಿ ಈಗಾಗಲೇ ಮೂರು ಜನರನ್ನು ನಾವು ವಶಕ್ಕೆ ಪಡೆದಿದ್ದೇವೆ. ಅದೇ ರೀತಿ ಈ ಗೋಲ್ಡನ್ನು ರಿಸೀವ್ ಮಾಡಿಕೊಂಡು ಅಲ್ಲಿ ಮಾರಿ ದುಡ್ಡು ಆ, ಪಡೆದು ಆ ದುಡ್ಡನ್ನು ಎಲ್ಲರ ಮಧ್ಯ ಎಲ್ಲರ ಮಧ್ಯ ಹಂಚಿಕೆ ಮಾಡಿದ್ದವನು ಕೂಡ ವಶಕ್ಕೆ ಪಡೆದಿದ್ದೇವೆ. ಅಕ್ಷಯ್ ಕಡೆಯಿಂದ ಸ್ವಲ್ಪ ಮಟ್ಟದಲ್ಲಿ ಗೋಲ್ಡನ್ನು ನಾವು ಈಗಾಗಲೇ ರಿಕವರಿ ಮಾಡಿದ್ದೇವೆ. ಈ ಆರೋಪಿಗಳನ್ನು ಇವತ್ತು ಬೆಳಗ್ಗೆ ನಾವು ದಸ್ತಗಿರಿ ಮಾಡಿದ್ದೇವೆ. ಇನ್ನೂ ತನಿಖೆ ಮುಂದುವರಿಸಬೇಕಾಗಿದೆ. ಅವರ ಕಡೆಯಿಂದ ಮಾಹಿತಿ ಪಡೆದು ಮಿಕ್ಕಿದ ಗೋಲ್ಡನ್ನು ಕೂಡ ನಾವು ಸಂಪೂರ್ಣವಾಗಿ ರಿಕವರಿ ಮಾಡಿ ಸಂತ್ರಸ್ತರಿಗೆ ನಾವು ಒಪ್ಪಿಸ್ತೇವೆ.
ಸರ್, ಒಟ್ಟಾರೆ ಗೋಲ್ಡ್ ಎಷ್ಟಿತ್ತು sir?
Two hundred and eighty grams ಅಂತ ಕಂಪ್ಲೇಂಟಲ್ಲಿದೆ.
ನೋಡೋಣ ಎಷ್ಟು ರಿಕವರಿ ಆಗ್ತದೆ. ಆಗಿನ ಮ- ಮಾಡಿದ ನಂತರ ನಾವು ಪ್ರೆಸ್ ಸದ್ಯ ಸ್ವಲ್ಪ ಮಟ್ಟದಲ್ಲಿ ಒಬ್ಬನೇ ಅಕ್ಷಯ್ ಕಡೆಯಿಂದ ಮಾತ್ರ ನಮಗೆ ರಿಕವರಿ ಆಗಿದೆ.
ಈಗ ರಿಕವ್ ರಿಕವರಿ ಆಗಿದ್ದು ಎಷ್ಟು ಸರ್?
ಇನ್ನು ನಾವು ಮಿಕ್ಕಿದ್ದ ನಾಲ್ಕು ಜನರ ಕಡೆಯಿಂದ ರಿಕವರಿ ಆಗಬೇಕಿದೆ.
ಸರ್, ಎಷ್ಟು ಗ್ರಾಮ್ ಅಂತ recovery?
Two hundred and eighty ಗ್ರಾಮ್ಸಲ್ಲಿ ಇನ್ನೂ ಸ್ವಲ್ಪನೇ ರಿಕವರಿ ಆಗಿದೆ. ಮಿಕ್ಕಿದ್ದೆಲ್ಲ ರಿಕವರಿ ಮಾಡಿಕೊಡ್ತೇವೆ. ಆ, ಈ ಇವರ ಕ್ರಿಮಿನಲ್ ರೆಕಾರ್ಡ್ ನೋಡಿದ್ದಾಗ ಕರ್ತಾರ್ ಸಿಂಗ್ ಸುಮಾರು ಹದಿನೆಂಟು ರಾಬರಿ ಕೇಸ್ಗಳಲ್ಲಿ ಆರೋಪಿಯಾಗಿದ್ದಾನೆ. ಹೆಚ್ಚಿನ ಸಂಖ್ಯೆಯಲ್ಲಿ ಮಹಾರಾಷ್ಟ್ರ, ಬೀಡ್, ಪರಿಬನ್ ಡಿಸ್ಟ್ರಿಕ್ಟ್, ಪುಣೆ, ಉಸ್ಮಾನಾಬಾದ್, ಆ, ಆ, ಉದಗೀರ್, ಲಾತೂರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ರಾಬರಿ ಮಾಡಿರ್ತಾನೆ. ನಮ್ಮಲ್ಲಿ ಎರಡು ಸಾವಿರದ ಹದಿನಾರು, ಅಂದರೆ ಆತನಿಗೆ ಹದಿನಾರು ವರ್ಷ ಇದ್ದಾಗಲೇ ನಮ್ಮಲ್ಲಿ ಒಂದು ಹೊಕ್ರಾಣ ಪೊಲೀಸ್ ಸ್ಟೇಷನ್ ಒಂದು ರಾಬರಿ ಮಾಡಿದ್ದಾನೆ.
ಕೆಳಕ್ಕೆ ಮಾಡಿ.
So he's a habitual criminal, notorious robbery gangs ಇದ್ದಾನೆ.
sir, ಮೂಲತಃ ಎಲ್ಲಿನ ಅವನು ಸರ್?
ಆ, ಇವರೆಲ್ಲರೂ ಪರ್ಲಿ, ಬೀಡ್ ಡಿಸ್ಟ್ರಿಕ್ಟ್ ಪರ್ಲಿ ಸಿಟಿಗೆ ಔಟ್ಸ್ಕರ್ಟ್ಸಲ್ಲಿ ಇರುವವರು ಇವರೆಲ್ಲರೂ. ಒಬ್ಬನು ಮಾತ್ರ, ಅಂದರೆ ಜಗಜೀತ್ ಮಾತ್ರ ನಮ್ಮ ಗಾಂಧಿಗಂಜ್ಗೆ ಅಳಿಯ ಆಗ್ತಾನೆ. ಗಾಂಧಿಗಂಜ್ ಅಂದರೆ ಬೀದರ್ ಅಳಿಯ ಆಗ್ತಾನೆ ಅಂತ ನನಗೆ ಆ, ಪ್ರಾಥಮಿಕ ಮಾಹಿತಿ ಇದೆ.
ಹ್ಞೂ. Okay.
Thank you.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.